ಪಮ ಪ ಪಮ ಪ ಪ ಮ ರೆ ಮ ಗ ನಿದ ನೀ ನಿದ ಸಾ ನಿ ಸಾ ನಿ ಪ ಮ ಪ.
ಗೆಳತಿಯರೇ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಜೊತೆಗೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಹಾರ್ದಿಕ ಶುಭಾಶಯಗಳು.
ಹೊಸ ಬಗೆಯಲಿ ಬರಲಿ, ಸುಖ ಸಾವಿರ ತರಲಿ, ಹೊಸ ಬಗೆಯಲಿ ಬರಲಿ.
ಶ್ರೋತೃಗಳೇ, ಹೊಸ ವರ್ಷದ ಪ್ರಯುಕ್ತ ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳಿ ಕೊಡಗಿನ ಮಡಿಕೇರಿ ಬೆಟ್ಟಗೇರಿಯ ಕಡ್ಲೇರ ತುಳಸಿ ಮೋಹನ್ ಅವರಿಂದ ಸೋದಾಹರಣ ಭಾಷಣ, ಹೊಸ ವರುಷದ ಹೂರಣ.
ಹೊಸ ವರುಷ ಬಂದಾಗ, ಹೊಸ ಹರುಷ ತಂದಾಗ, ಮನಸ್ಸೇ ನೀನನ್ನುವೆ ಬೇಕು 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 ಬೇಕು. ಹೊಸ ವರ್ಷಾಚರಣೆಯು ಪ್ರತಿ ವರ್ಷ ಡಿಸೆಂಬರ್ ತಿಂಗಳ ಮೂವತ್ತೊಂದನೇ ತಾರೀಕಿನ ರಾತ್ರಿ ಮತ್ತು ಜನವರಿ ತಿಂಗಳ ಒಂದನೇ ತಾರೀಕಿನಂದು ನಡೆಯುತ್ತದೆ. ಇದು ಕ್ಯಾಲೆಂಡರ್ ತಿಂಗಳ ಹಳೆಯ ವರ್ಷವನ್ನು ಬೀಳ್ಕೊಂಡು ಹೊಸ ವರ್ಷವನ್ನು ಸ್ವಾಗತಿಸುವ ಸಂಭ್ರಮವಾಗಿದೆ. ಪಟಾಕಿ, ಪಾರ್ಟಿ, ಸಂಗೀತ ಮತ್ತು ಹೊಸ ಗುರಿಗಳ ನಿರ್ಧಾರಗಳೊಂದಿಗೆ ಮೋಜು ಮಸ್ತಿಯಿಂದ ಕೂಡಿರುತ್ತದೆ. ವಿಶ್ವದಾದ್ಯಂತ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಜನವರಿ ಒಂದರಂದು ಆಚರಿಸಲಾಗುತ್ತಿದ್ದರೂ ವಿವಿಧ ಸಂಸ್ಕೃತಿಗಳಲ್ಲಿ ಬೇರೆ ಬೇರೆ ದಿನಗಳಲ್ಲೂ ಹೊಸ ವರ್ಷಾಚರಣೆಗಳಿದ್ದು, ಈ ಸಂದರ್ಭದಲ್ಲಿ ಹೊಸ ಜೀವನದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು, ಶುಭ ಹಾರೈಸುವುದು ಮತ್ತು ಸಂಭ್ರಮಿಸುವುದು ಪ್ರಮುಖ ಭಾಗವಾಗಿದೆ. ಭಾರತದಲ್ಲಿ ಕೆಲವು ಹಬ್ಬಗಳನ್ನು ಹೊಸ ವರ್ಷ ಎಂದು ಆಚರಿಸಲಾಗುತ್ತದೆ. ಮುಖ್ಯವಾಗಿ ಯುಗಾದಿ, ಹೋಳಿ, ಪೊಂಗಲ್, ಬೈಸಾಖಿ, ಮಕರ ಸಂಕ್ರಾಂತಿ, ಬೋಹಾಗ್ ಬಿಹು, ಪೂತಾಂಡು, ಗುಡಿ ಪಡ್ವಾ ಇವುಗಳ ಜೊತೆಗೆ ಕ್ರೈಸ್ತ ಧರ್ಮದವರು ಕ್ರಿಸ್ಮಸ್ ಹಬ್ಬವನ್ನು ಹೊಸ ವರ್ಷವೆಂದು, ಮುಸಲ್ಮಾನರು ಮೊಹರಂ ಹಬ್ಬವನ್ನು ಹೊಸ ವರ್ಷವೆಂದು ಪರಿಗಣಿಸಿ ಸಂಭ್ರಮದಿಂದ ಆಚರಿಸುತ್ತಾರೆ. ಹೊಸ ವರ್ಷದ ಕುರಿತ ಕವನವೊಂದು ಹೀಗಿದೆ. ಕವನದ ಶೀರ್ಷಿಕೆ ಹೊಸ ವರುಷಕ್ಕೆ ಸ್ವಾಗತ. ಹೊಸ ವರುಷ ತರುವುದು ಹರುಷ, ಎಲ್ಲರ ಮನದಲ್ಲೂ ತುಂಬಿದೆ ಸಂತೋಷ. ತುಸು ಚಳಿಯಲು ನಡುಗುತ್ತಾ ನಲಿಯುತ್ತಾ ಬರಮಾಡಿಕೊಳ್ಳುವರು ಹೊಸ ವರುಷವ ನಗುನಗುತ್ತಾ. ಮಕ್ಕಳು ಹಿರಿಯರು ಒಂದಾಗಿ ಸೇರುತ್ತಾ ಸಮಯವ ಕಳೆಯುವರು ಗಡಿಯಾರವ ನೋಡುತ್ತಾ. ದಿನ ಮುಂದಾಗಿ ಸರಸರ ಸಡಗರ ಬಂದಿತ್ತು ಗುಂಡು ಪಟಾಕಿಗಳ ಸದ್ದಿನ ಅಬ್ಬರ. ಮಗುಚಲು ಕ್ಯಾಲೆಂಡರ್ ಪುಟವ ಸ್ವಾಗತ ಕೋರಲು ದಿನವೊಂದು ತಿಂಗಳು ಒಂದು ಹೆಚ್ಚಿತು ವರುಷ ಒಂದು. ಅಂತೂ ಇಂತೂ ಕಳೆದೇ ಹೋಯ್ತು ಹಳೆ ವರುಷ, ಬಂದಿತು ಸಡಗರದಿ ಹೊಸ ವರುಷ.
ಹೊಸ ವರ್ಷದ ಸಂಭ್ರಮ ಮುಗಿಯುತ್ತಿದ್ದಂತೆ ಜನವರಿ ಮಧ್ಯಭಾಗದಲ್ಲಿ ಬರುವುದು ಸಂಕ್ರಾಂತಿ. ಈ ಹಬ್ಬವು ಸೂರ್ಯನ ಉತ್ತರಾಯಣದ ಆರಂಭ, ಸುಗ್ಗಿಯ ಕಾಲ ಮತ್ತು ಹೊಸ ಆರಂಭವನ್ನು ಸೂಚಿಸುತ್ತದೆ. ಇದರಲ್ಲಿ ಸೂರ್ಯದೇವನ ಆರಾಧನೆ, ಪವಿತ್ರ ಸ್ನಾನ, ಎಳ್ಳು ಬೆಲ್ಲದ ವಿನಿಮಯ, ಗಾಳಿಪಟ ಹಾರಿಸುವುದು ಮತ್ತು ಸಾಂಪ್ರದಾಯಿಕ ಭಕ್ಷ್ಯಗಳ ತಯಾರಿಕೆ ಪ್ರಮುಖವಾದವು. ದೇಶದಾದ್ಯಂತ ವಿವಿಧ ಹೆಸರುಗಳಲ್ಲಿ ಕೃಷಿ, ಸಂಸ್ಕೃತಿ ಮತ್ತು ಕುಟುಂಬದ ಆನಂದದೊಂದಿಗೆ ಆಚರಿಸುವ ವಿಶೇಷ ಹಬ್ಬ ಸಂಕ್ರಾಂತಿ. ಕೃಷಿ ಕಾರ್ಯ ಮುಗಿದು ಧಾನ್ಯವನ್ನು ಕಣಜ ಸೇರಿಸಿ ರೈತರು ಸಂತೋಷದಿಂದಿರುವ ಸುಗ್ಗಿ ಹಬ್ಬ ಸಂಕ್ರಾಂತಿ. ಎಳ್ಳು ಬೆಲ್ಲ ವಿನಿಮಯ ಮಾಡಿಕೊಂಡು ಕಹಿ ನೆನಪುಗಳನ್ನು ಮರೆತು ಬದುಕು ಸಿಹಿಯಾಗಿರಬೇಕು ಎಂದು ಸಂಕೇತಿಸುತ್ತದೆ. ಎಳ್ಳಿನ ನೀರಿನಿಂದ ಸ್ನಾನ ಮಾಡುವುದು, ದಾನ ಮಾಡುವುದು, ಪವಿತ್ರ ನದಿ ಸ್ನಾನ ಇತ್ಯಾದಿ ಈ ಹಬ್ಬದ ವಿಶೇಷತೆ. ಸಂಕ್ರಾಂತಿಗೆ ಕರ್ನಾಟಕದಲ್ಲಿ ಸಂಕ್ರಾಂತಿ, ತಮಿಳುನಾಡಿನಲ್ಲಿ ಪೊಂಗಲ್, ಅಸ್ಸಾಮಿನಲ್ಲಿ ಬಿಹು, ಪಂಜಾಬ್ನಲ್ಲಿ ಲೋಹ್ರಿ ಎಂಬ ಹೆಸರುಗಳಿಂದ ಆಚರಿಸುತ್ತಾರೆ. ಒಟ್ಟಿನಲ್ಲಿ ಮಕರ ಸಂಕ್ರಾಂತಿ ಕತ್ತಲೆಯ ಮೇಲೆ ಬೆಳಕಿನ ವಿಜಯ, ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯ ಮತ್ತು ಹೊಸ ಆರಂಭದ ಹಬ್ಬವಾಗಿದೆ. ಸಂಕ್ರಾಂತಿಯ ಸಂತೋಷದಲ್ಲಿ ರೈತರ ಬಾಯಲ್ಲಿ ಬರುವುದು ಈ ಒಂದು ಗೀತೆ. ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ರೈತರ ಮನಗಳು ಕುಣಿ ಕುಣಿದಾಡಲು ಹಿಗ್ಗಿ ಹಿಗ್ಗಿ ಹಿಗ್ಗಿ, ರೈತರ ಮನಗಳು ಕುಣಿ ಕುಣಿದಾಡಲು ಹಿಗ್ಗಿ ಹಿಗ್ಗಿ ಹಿಗ್ಗಿ, ಬೆವರಿನ ಹನಿಗಳು ಬೆಳೆಯಾಗಿ ಬಂತಲ್ಲ ಬಂತಲ್ಲ, ದುಡಿಮೆಯ ದೇವರು ಕಡಿಮೆಯ ಮಾಡಿಲ್ಲ ಮಾಡಿಲ್ಲ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ರೈತರ ಮನಗಳು ಕುಣಿ ಕುಣಿದಾಡಲು ಹಿಗ್ಗಿ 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 ಹಿಗ್ಗಿ. ಹೀಗೆ ರೈತರು ತಮ್ಮ ಸಂಭ್ರಮದಲ್ಲಿ ವರ್ಷದ ತುತ್ತಿಗೆ ನೆಮ್ಮದಿ ಕಂಡುಕೊಳ್ಳುವ ತಿಂಗಳ ಕೊನೆಯ ವಾರದಲ್ಲಿ ಜನವರಿ ಇಪ್ಪತ್ತಾರು ಭಾರತೀಯ ಗಣರಾಜ್ಯೋತ್ಸವ ದೇಶಾದ್ಯಂತ ಸಂಭ್ರಮ. ಭಾರತದಲ್ಲಿ ಸಂವಿಧಾನ ಜಾರಿಗೆ ಬಂದು ಭಾರತ ಗಣರಾಜ್ಯವಾದದ್ದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು. ಈ ದಿನವನ್ನು ಸಾಮಾನ್ಯವಾಗಿ ಸರ್ಕಾರಿ ಕಚೇರಿ, ಸಂಘ ಸಂಸ್ಥೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಗುವುದು. ಗಣರಾಜ್ಯೋತ್ಸವದಂದು ಸರ್ಕಾರಿ ರಜೆ ಘೋಷಣೆ ಮಾಡಲಾಗಿದೆ. ಸಂವಿಧಾನವು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಾಯಕತ್ವದಲ್ಲಿ ರಚಿತವಾಗಿದ್ದು, ಇದು ನಮ್ಮ ದೇಶದ ಮೂಲಾಧಾರ.
ಪ್ರತಿಯೊಬ್ಬ ನಾಗರಿಕರಿಗೂ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವದ ಹಕ್ಕುಗಳನ್ನು ಖಾತ್ರಿಪಡಿಸುತ್ತದೆ. ಸಂವಿಧಾನವು ಭಾರತದ ಪ್ರಜಾಪ್ರಭುತ್ವದ ಬೆನ್ನೆಲುಬಾಗಿದೆ. ಒಂದು ದೇಶದೊಳಿರುವ ನಾವೆಲ್ಲರೂ ಒಂದಾಗಿ ಬಾಳೋಣ ಎನ್ನುತ್ತಾ ಈ ಒಂದು ಗೀತೆ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಒಂದೇ ಒಂದೇ ನಾವೆಲ್ಲರೂ ಒಂದೇ. ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ, ಭಾರತ ನಮಗೊಂದೇ, ಭಾರತ ನಮಗೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ. ಹಲವು ಕೊಂಬೆಗಳ ಚಾಚಿಕೊಂಡರು ಮರಕ್ಕೆ ಬುಡವೊಂದೇ, ಸಾವಿರ ನದಿಗಳು ಹೇಗೆ ಹರಿದರು ಸೇರುವ ಕಡಲೊಂದೇ, ಸಾವಿರ ನದಿಗಳು ಹೇಗೆ ಹರಿದರು ಸೇರುವ ಕಡಲೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. ವಸಂತಕಾಲದ ಆಗಮನವನ್ನು ಗುರುತಿಸಲು ಫೆಬ್ರವರಿ ತಿಂಗಳ ಮಧ್ಯಭಾಗದಲ್ಲಿ ಬರುವ ಒಂದು ವಿಶೇಷ ದಿನ ವ್ಯಾಲೆಂಟೈನ್ಸ್ ಡೇ. ವ್ಯಾಲೆಂಟೈನ್ ಒಬ್ಬ ಮೂರನೇ ಶತಮಾನದ ರೋಮನ್ ಕ್ರಿಶ್ಚಿಯನ್ ಪಾದ್ರಿ. ಪ್ರೀತಿ ಮತ್ತು ದಯೆಗೆ ಹೆಸರುವಾಸಿಯಾಗಿದ್ದ ಇವರ ಹೆಸರಿನಲ್ಲಿ ಇಂದಿಗೂ ಪ್ರೇಮಿಗಳ ದಿನ ಎಂದು ಆಚರಿಸಲಾಗುತ್ತಿದೆ. ಚಕ್ರವರ್ತಿ ಕ್ಲಾಡಿಯಸ್ ಲೆವೆನ್ರ ಸೈನಿಕರಿಗೆ ಮದುವೆ ನಿಷೇಧವನ್ನು ಉಲ್ಲಂಘಿಸಿ ರಹಸ್ಯವಾಗಿ ಜೋಡಿಗಳನ್ನು ಮದುವೆ ಮಾಡಿಸಿದ ಕಾರಣ ಇವರನ್ನು ಗಲ್ಲಿಗೇರಿಸಲಾಯಿತು. ಜೈಲಿನಲ್ಲಿರುವಾಗ ಇವರು ಜೈಲರ ಕುರುಡ ಮಗಳಿಗೆ ಪತ್ರ ಬರೆದು ನಿನ್ನ ವ್ಯಾಲೆಂಟೈನ್ ಎಂದು ಸಹಿ ಹಾಕಿದ ಕತೆ ಪ್ರಚಲಿತದಲ್ಲಿದೆ. ಪ್ರೀತಿ ಮತ್ತು ಸಂಬಂಧಗಳನ್ನು ಆಚರಿಸುವ, ಕೃತಜ್ಞತೆ ವ್ಯಕ್ತಪಡಿಸುವ ಮತ್ತು ಸಂಬಂಧಗಳನ್ನು ಗಟ್ಟಿಗೊಳಿಸುವ ಒಂದು ಸುಂದರ ದಿನದಂದು ಪರಸ್ಪರ ಉಡುಗೊರೆಗಳನ್ನು ನೀಡುವ ಮೂಲಕ ಪ್ರೀತಿಪಾತ್ರರು ತಮ್ಮ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾರೆ. ಜೊತೆಯಲ್ಲಿಯೇ ಬರುವುದು ಮಾರ್ಚ್ ತಿಂಗಳು, ಬೇಸಿಗೆಯ ಆರಂಭ. ಮೊದಲಿಗೆ ಮಾರ್ಚ್ ಎಂಟರಂದು ವಿಶ್ವ ಮಹಿಳಾ ದಿನ. ವಿಶ್ವ ಮಹಿಳಾ ದಿನಾಚರಣೆ ಎಲ್ಲೆಡೆ ಮಹಿಳೆಯರದ್ದೇ ಸಂಭ್ರಮ. ಸ್ತ್ರೀಯೆಂದರೆ ಅವಳು ಈ ಜಗದ ವಿಸ್ಮಯವು, ಈ ಲೋಕವೇ ಅವಳ ಒಡಲಿನೊಳಗೆ. ಏನು ಅರಿಯದ ಮುಗುದೆ ಅಂದದಲ್ಲಿ ತೋರಿದರು, ಘನತೆ ತುಂಬಿದೆ ಅವಳ ನಡತೆಯೊಳಗೆ, ಘನತೆ ತುಂಬಿದೆ ಅವಳ ನಡತೆಯೊಳಗೆ. ಸ್ತ್ರೀಯೆಂದರೆ ಅವಳು ಈ ಜಗದ ವಿಸ್ಮಯವು, ಈ ಲೋಕವೇ ಅವಳ ಒಡಲಿನೊಳಗೆ. ಇನ್ನು ಶಾಲಾ ಮಕ್ಕಳಿಗೆ ಪರೀಕ್ಷೆ ಮುಗಿಯುತ್ತಾ ರಜೆಯೂ ಸಿಕ್ಕಿ ಬಹಳ ಸಂತೋಷದಿಂದ ಕುಣಿದಾಡುತ್ತಾ ಕಾಲ ಕಳೆಯುವ ಕಾಲ. ಈ ಬಗ್ಗೆ ಕವಿ ಬಿ ಆರ್ ಲಕ್ಷ್ಮಣರಾವ್ ಅವರ ಕವಿತೆ ಹೀಗಿದೆ. ಬಂದಿದೆ ಬೇಸಿಗೆ ರಜಾ, ಇದ್ದರು ಬಿಸಿಲಿನ ಸಜಾ, ಬನ್ನಿರಿ ಆಡೋಣ ಸೂರ್ಯನ ಮಹಿಮೆಯ ಹಾಡೋಣ. ಬಂದಿದೆ ಬೇಸಿಗೆ ರಜಾ, ಇದ್ದರು ಬಿಸಿಲಿನ ಸಜಾ, ಬನ್ನಿರಿ ಆಡೋಣ ಸೂರ್ಯನ ಮಹಿಮೆಯ ಹಾಡೋಣ. ಲಾ ಲ ಲ ಲ ಲಾ ಲಾ ಲ ಲ ಲ ಲಾ ಲಾ ಲ ಲ ಲ ಲಾ ಲಾ ಲ ಲ ಲ ಲಾ. ಏಕೆ ರವಿಗೆ ಇಂಥ ತಾಪ, ಯಾರ ಮೇಲೆ ಇವನ ಕೋಪ ಎಂದು ಹಳಿಯಬೇಡಿ, ಸೂರ್ಯನ ತಪ್ಪು ತಿಳಿಯಬೇಡಿ. ಮೋಡ ಕೂಡಿಸಲು ಇಳೆಗೆ ಮಳೆ ತರಲು ದುಡಿಯುತಿಹನು ಪಾಪ, ದುಡಿಯುತಿಹನು ಪಾಪ. ಬಂದಿದೆ ಬೇಸಿಗೆ ರಜಾ, ಇದ್ದರು ಬಿಸಿಲಿನ ಸಜಾ, ಬನ್ನಿರಿ ಆಡೋಣ ಸೂರ್ಯನ ಮಹಿಮೆಯ ಹಾಡೋಣ ಎನ್ನುತ್ತಾ ನಲಿಯುವ ಮಕ್ಕಳಿಗೆ ಮಾರ್ಚ್ ಅಂತ್ಯ ಏಪ್ರಿಲ್ ಮೊದಲ ವಾರದಲ್ಲಿ ಬರುವುದು ಯುಗಾದಿ ಸಂಭ್ರಮ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಮರಳಿ ಮರಳಿ ತರುತ್ತಿದೆ ಎನ್ನುತ್ತಾ ಬದುಕಿನ ಸಿಹಿ ಕಹಿಯ ಸಮ್ಮಿಶ್ರಣದೊಂದಿಗೆ ಬೇವು ಬೆಲ್ಲದ ರುಚಿ ಸವಿಯಲು ಬರುವುದು ಯುಗಾದಿಯ ಹೆಸರಿನಲ್ಲಿ ಹೊಸ ವರ್ಷದ ಸಂಭ್ರಮ. ತಳಿರು ತೋರಣ, ರಂಗೋಲಿ, ಸಿಹಿ ಭೋಜನ, ಹೊಸ ಬಟ್ಟೆಗಳ ಖರೀದಿ ಇವೆಲ್ಲದರ ಸಂತೋಷದಲ್ಲಿ ಆಚರಿಸುವ ಹಬ್ಬ ಯುಗಾದಿ. ಈ ಕುರಿತು ಕವಿ ಸಾಹಿತಿ ಬಾರಿಯಂಡ ಜೋಯಪ್ಪನವರ ಕವಿತೆಯೊಂದು ಹೀಗಿದೆ. ಮಾವು ಬೇವಿನ ತೋರಣ, ಬೇವು ಬೆಲ್ಲದ ಹೂರಣ, ಕಷ್ಟ ಸುಖದ ಬಾಳಿಗೆ ನಮಗೆ ನಾವೇ ಕಾರಣ. ಮಾವು ಬೇವಿನ ತೋರಣ, ಬೇವು ಬೆಲ್ಲದ ಹೂರಣ, ಹೊಸ ಕಾಲದ ಗಾಳಿಗೆ ಪರಿಮಳದ ನವಲೇಪನ, ನಿತ್ಯ ಹಾರುವ ದುಂಬಿಗೆ ಮಕರಂದದ ಭೋಜನ, ಮಾಮರದ ಚಿಗುರಿಗೆ ಕೋಗಿಲೆಯ ಲಿಂಗನ, ಹೂವು ತುಂಬಿದ ಜೊಂಪಿಗೆ ಜೇನ್ದುಂಬಿಯ ಇಂಪನ, ಮಾವು ಬೇವಿನ ತೋರಣ, ಬೇವು ಬೆಲ್ಲದ ಹೂರಣ. ಹೀಗೆ ಬೇಸಿಗೆಯ ಆಗಮನ ಜೊತೆಯಾಗುತ್ತದೆ. ಏಪ್ರಿಲ್ ಮೇ ತಿಂಗಳಿನಲ್ಲಿ ಬಿಸಿಲಿನ ಧಗೆ ಇದ್ದರೂ ಕೃಷಿಕರಿಗೆ ಮಳೆಗಾಲದ ಸ್ವಾಗತಕ್ಕಾಗಿ ಮನೆ ಸೇರಿದಂತೆ ಸಾಮಾನು ಸರಂಜಾಮುಗಳ ಜೋಡಣೆ ತರಾತುರಿಯಾಗಿರುತ್ತದೆ. ಇದರೊಂದಿಗೆ ಊರ ಜಾತ್ರೆಗಳು, ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶಗಳಂತಹ ಸಂಭ್ರಮಾಚರಣೆಗಳು ಬಹುತೇಕ ಮೇ ಅಂತ್ಯಕ್ಕೆ ಕೊನೆಗೊಳ್ಳುತ್ತವೆ. ಮನೆ ಜನರೊಂದಿಗೆ ಜಾತ್ರೆಗಳಿಗೆ ಹೊರಡುವ ಸಡಗರವಂತೂ ಜನಪದದಲ್ಲಿ ಹೀಗಿದೆ. ಹೋಗೋಣು ಬಾಬಾ ಜಾತ್ರೆಗೆ, ನಲ್ಲ ಹೋಗೋಣು ಬಾಬಾ ಜಾತ್ರೆಗೆ, ಹೋಗೋಣು ಬಾಬಾ ಜಾತ್ರೆಗೆ, ನಲ್ಲ ಹೋಗೋಣು ಬಾಬಾ ಜಾತ್ರೆಗೆ, ನಮ್ಮೂರ ಜಾತ್ರೆಗೆ ತವರೂರ ಪರಿಷೆಗೆ, ನಮ್ಮೂರ ಜಾತ್ರೆಗೆ ತವರೂರ ಪರಿಷೆಗೆ. ಬಂಡಿ ಬಂಡೀಲಿ ಹಿಂಡಿಂಡು ಜನಗಳು ಬಂದು ಕುಂತವ್ರೆ, ನೆಂಟರ ಸೇರಿಕೊಂಡು ಊರಗಲ ಚಪ್ಪರ ಹಾಕೌರೆ. ಹೋಗೋಣು ಬಾಬಾ ಜಾತ್ರೆಗೆ, ನಲ್ಲ ಹೋಗೋಣು ಬಾಬಾ ಜಾತ್ರೆಗೆ, ಹೋಗೋಣು ಬಾಬಾ ಜಾತ್ರೆಗೆ, ನಲ್ಲ ಹೋಗೋಣು ಬಾಬಾ ಜಾತ್ರೆಗೆ. ಜಾತ್ರೆಗಳು ಕೊನೆಗೊಳ್ಳುತ್ತಲೇ ಮಳೆಯ ಸಿಂಚನ ಭೂಮಿಗೆ ಬೀಳುತ್ತಾ ರೈತ ನೇಗಿಲ ಹಿಡಿದು ಹೊಲದ ಕಡೆ ಮುಖ ಮಾಡುತ್ತಾನೆ. ಆಕಾಶದೆಡೆ ನೋಡುತ್ತಾ, ಮಾಯದಂತ ಮಳೆ ಬಂತಣ್ಣ ಮಗದಾದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮಗದಾದ ಕೆರೆಗೆ, ಅಂಗೈಯಗಲ ಮೋಡನಾಗಿ ಭೂಮಿ ತೂಕದ ಗಾಳಿ ಬೀಸಿ, ಭೂಮಿ ತೂಕದ ಗಾಳಿ ಬೀಸಿ, ಭೂಮಿ ತೂಕದ ಗಾಳಿ ಬೀಸಿ, ಗುಡುಗಿ ಗೂಡಾಗಿ ಚೆಲ್ಲಿದಳೇ ಗಂಗಮ್ಮ ತಾಯಿ ಎನ್ನುತ್ತಾ ಮುಂಗಾರು ಕೃಷಿ ಕೊನೆಗೊಳ್ಳುತ್ತಿರುವಾಗ ಆಷಾಢದ ಆಗಮನ ಆಗುವುದು.
ಆಷಾಢ ಮಾಸವು ಮಳೆಗಾಲದ ಮಧ್ಯದ ಕಾಲವಾಗಿದ್ದು ಆಧ್ಯಾತ್ಮಿಕವಾಗಿ ಅತ್ಯಂತ ಮಹತ್ವದ ಸಮಯವಾಗಿರುತ್ತದೆ. ಈ ತಿಂಗಳಿನಲ್ಲಿ ವಿಷ್ಣು ಪೂಜೆ, ಗುರುಪೂರ್ಣಿಮೆ, ಗುಪ್ತ ನವರಾತ್ರಿ, ದಾನ ಮತ್ತು ಹವನದಂತಹ ಪೂಜಾ ವಿಧಿಗಳನ್ನು ಕೈಗೊಳ್ಳಲಾಗುತ್ತದೆ. ಇದು ಆಧ್ಯಾತ್ಮಿಕ ಶಕ್ತಿ ಮತ್ತು ಆಂತರಿಕ ಪರಿವರ್ತನೆಗೆ ಸಹಕಾರಿ ಎಂದು ನಂಬಲಾಗಿದೆ. ಈ ಮಾಸವು ಚತುರ್ಮಾಸ ವೃತ್ತದ ಆರಂಭಕ್ಕೂ ಸಾಕ್ಷಿಯಾಗಿದೆ ಮತ್ತು ಆಷಾಢದಲ್ಲಿ ಕೆಲವು ಶುಭ ಕಾರ್ಯಗಳನ್ನು ನಿಷೇಧಿಸಲಾಗಿದೆ. ಬಹುಶಃ ಈ ಸಮಯದಲ್ಲಿ ಪ್ರಾಕೃತಿಕ ಅಸಮತೋಲನ ಇರುವ ಕಾರಣವೂ ಇರಬಹುದು. ನವವಿವಾಹಿತಳಾದ ಹೆಣ್ಣು ತನ್ನ ತವರಿಗೆ ಹೋಗುವ ಕ್ರಮ ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವುದು ಪದ್ಧತಿ. ಹಾಗೆಯೇ ಆಷಾಢ ಬಂತೆಂದರೆ ತವರ ನೆನಪಿನ ಪದ್ಯಗಳು ಜನಪದವಾಗಿ ಇನ್ನೂ ಉಳಿದಿವೆ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ, ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು ಎಂದು ಹೋಗೇನಾ ತವರಿಗೆ. ಸುವಲಾಲಿ ಸುವಾಲಿ, ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ. ಹೀಗೆ ಪಂಚಮಿ ಹಬ್ಬಕ್ಕೂ ತಂಗಿ ತನ್ನ ಅಣ್ಣನನ್ನು ನೆನೆಯುವ ಪದಗಳು ಇಂದಿಗೂ ಹಸಿರಾಗಿವೆ. ಆಷಾಢ ಕಳೆಯುತ್ತಲೇ ಆಗಸ್ಟ್ ಹದಿನೈದರಂದು ಭಾರತ ಸ್ವಾತಂತ್ರ್ಯೋತ್ಸವ, ಶ್ರಾವಣ ಮಾಸ, ಕೊಡಗಿನಲ್ಲಿ ಕೈಲು ಮುಹೂರ್ತ ಕ್ರೀಡಾಕೂಟಗಳು ಜೋರಾಗಿರುತ್ತವೆ. ಸ್ವಾತಂತ್ರ್ಯ ಸಂಭ್ರಮ ಆಗಸ್ಟ್ ಹದಿನೈದರಿಂದ ತಿಂಗಳ ಕೊನೆಯವರೆಗೂ ಇರುತ್ತದೆ. ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ಸೀಮೆ ಮುಟ್ಟೋಣ. ಆ ಭಾಷೆ ಈ ಭಾಷೆ ಹಲವಾರು ಭಾಷೆ, ಆದರೂ ನಮಗಿಹುದು ಒಂದೇ ಮನದಾಸೆ. ಆ ಧರ್ಮ ಈ ಧರ್ಮ ಎನಿತೆನಿತೋ ಧರ್ಮ, ಆ ಧರ್ಮ ಈ ಧರ್ಮ ಎನಿತೆನಿತೋ ಧರ್ಮ, ಒಗ್ಗೂಡಿ ಬಾಳುವುದೇ ಎಲ್ಲದರ ಮರ್ಮ, ಒಗ್ಗೂಡಿ ಬಾಳುವುದೇ ಎಲ್ಲದರ ಮರ್ಮ. ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ರಾಮರಾಜ್ಯದ ಗುಡಿಯ ಸೀಮೆ ಮುಟ್ಟೋಣ, ಸೀಮೆ ಮುಟ್ಟೋಣ. ಅಕ್ಟೋಬರ್ ತಿಂಗಳಿನಲ್ಲಿ ದಸರಾ, ವಿಶ್ವವಿಖ್ಯಾತಿ ಮೈಸೂರು ದಸರಾ, ಜಂಬೂ ಸವಾರಿ, ಮಡಿಕೇರಿಯ ಶಕ್ತಿ ದೇವತೆಗಳ ಕರಗ, ನವರಾತ್ರಿ ಆಚರಣೆ, ದಸರಾ ಉತ್ಸವದಲ್ಲಿ ಸಂಭ್ರಮಿಸಿ ದೀಪಾವಳಿ ಆಚರಣೆಗೆ ನವೆಂಬರ್ ತಿಂಗಳತ್ತ ಸಾಗುವರು. ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ. ಈ ತಿಂಗಳ ಪೂರ್ತಿ ಕರ್ನಾಟಕ ಸೇರಿದಂತೆ ಕನ್ನಡ ಮನಸ್ಸುಗಳಿಗೆ ಕೆಂಪು ಹಳದಿಯ ರಂಗು ರಂಗಿನ ಬಾವುಟ ತೋರಣಗಳಿಂದ ಕನ್ನಡ ಪರ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಆಚರಿಸಲ್ಪಡುತ್ತದೆ. ಈ ಕುರಿತ ಕವನ ಕವನದ ಶೀರ್ಷಿಕೆ ಕನ್ನಡಾಂಬೆಗೆ ಸ್ವಾಗತ. ಬಂತೆಂದರೆ ನವೆಂಬರ್ ಕರುನಾಡ ಉದ್ದಗಲಕ್ಕೂ ಕೆಂಬಣ್ಣ ಅರಿಶಿನ ಬಾವುಟಗಳ ದರಬಾರ್. ಹೊನ್ನ ತೇರಲಿ ಬರುವಳು ಭಾರತಾಂಬೆಯ ಕುವರಿ, ಕರುನಾಡ ಮೈಸವರಿ ಕನ್ನಡಾಂಬೆ ಐಸಿರಿ. ಸ್ವಾಗತವ ಕೋರುತ್ತಿದೆ ಗಿರಿಸಾಲಿನ ಪಚ್ಚೆ ತೋರಣ, ನದಿ ಸಾಲುಗಳ ಸುಮಧುರ ಆಲಾಪನ. ಎಲ್ಲೆಲ್ಲೂ ಕೇಳುತ್ತಿರೆ ಹಕ್ಕಿಗಳ ಗಾಯನ, ಸಾಗಿ ಬರುತ್ತಿರೆ ಕನ್ನಡಾಂಬೆಯ ಪಯಣ. ಹಸುಗೂಸ ತೊದಲಲ್ಲಿ ಚೊಚ್ಚಲ ನುಡಿಯಾಗಿ, ಗಡಿಯಲ್ಲಿ ದಡವಾಗಿ, ನದಿಯಲ್ಲಿ ನೀರಾಗಿ, ಪುಸ್ತಕದ ಹಾಳೆಯಲ್ಲಿ ಅಕ್ಷರ ಮಾತೆಯಾಗಿ. ಮಂತ್ರಿ ಮಾನ್ಯರು ಬರಲಿ, ಕನ್ನಡದ ಧ್ವನಿ ಇರಲಿ, ಕೆಂಪು ಹಳದಿಯ ಧ್ವಜ ಹಾರಾಡುತ್ತಿರಲಿ. ಕನ್ನಡಾಂಬೆಗೆ ನಮ್ಮ ನಮನವೂ ಇರಲಿ, ಕನ್ನಡ ಕಹಳೆಯು ಅನುದಿನ ಮೊಳಗಲಿ, ಕನ್ನಡ ಕಹಳೆಯು ಅನುದಿನ ಮೊಳಗಲಿ. ಈ ನಡುವೆ ನವೆಂಬರ್ ಹದಿನಾಲ್ಕರಂದು ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ, ಮಕ್ಕಳ ದಿನಾಚರಣೆ, ಮಕ್ಕಳ ಸಂಭ್ರಮ ಸಡಗರ. ದೀಪಾವಳಿ ಎಂದರೆ ದೀಪಗಳ ಸಾಲು ಎಂದರ್ಥ. ದೀಪದಿಂದ ದೀಪಗಳನ್ನು ಹಚ್ಚುವ ಹಬ್ಬ ಇದು, ಬೆಳಕಿನ ಹಬ್ಬ. ಈ ಹಬ್ಬವನ್ನು ವಿಕ್ರಮಶಕೆಯ ವರ್ಷದ ಕೊನೆಯಲ್ಲಿ ಆಚರಿಸಲಾಗುತ್ತದೆ. ವಿಕ್ರಮಶಕೆ ಉತ್ತರ ಭಾರತದಲ್ಲಿ ಉಪಯೋಗಿಸುವುದರಿಂದ ಅಲ್ಲಿ ದೀಪಾವಳಿಯನ್ನು ಹೊಸ ವರ್ಷ ಎಂದು ಆಚರಿಸುತ್ತಾರೆ. ಹಾಗೆಯೇ ಭಾರತದಲ್ಲಿ ಸಾಂಪ್ರದಾಯಿಕವಾಗಿ ಪಂಚಾಂಗ ಚಾಂದ್ರಮಾನವನ್ನು ಅವಲಂಬಿಸಿದೆ. ಅಂದರೆ ಆಶ್ವಯುಜ ಮಾಸ ಕೃಷ್ಣ ಪಕ್ಷದ ಚತುರ್ದಶಿ ಅಮಾವಾಸ್ಯೆ ಹಾಗೂ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಪಾಡ್ಯ ಈ ದಿನಗಳಲ್ಲಿ ದೀಪಾವಳಿಯನ್ನು ಆಚರಿಸಲಾಗುತ್ತದೆ. ದೀಪಾವಳಿ ಎಂದಾಗ ಹೆಂಗಳೆಯರ ಬಾಯಲ್ಲಿ ಈ ಹಾಡು ಗುನುಗುತ್ತಾ ಇರುತ್ತಾರೆ. ಸಾಲು ಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ, ಸಾಲು ಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ, ಕತ್ತಲು ಕಳೆಯುತ್ತ ಹರುಷವ ಹಂಚುತ್ತ ತನುಮನ ತಣಿಸುವ ಹಬ್ಬ. ಸಾಲು ಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ. ಬಾಂಡವ ತೊಳೆದು ಗಂಗೆಯ ನೆನೆದು ಜಳಕದಿ ನಮಿಸುವ ಹಬ್ಬ. ಭಾಂಡವ ತೊಳೆದು ಗಂಗೆಯ ನೆನೆದು ಜಳಕದಿ ನಮಿಸುವ ಹಬ್ಬ. ದೈತ್ಯ ನರಕನ ಕೊಂದು ಯುವತಿಯರ ಸಲಹಿದ ಕೃಷ್ಣನ ಹಬ್ಬ. ಸಾಲು ಹಣತೆಯಲಿ ದೀಪವ ಬೆಳಗಿಸೋ ದೀಪಾವಳಿ ಹಬ್ಬ, ದೀಪಾವಳಿ ಹಬ್ಬ. ಇದರೊಂದಿಗೆ ಕೊಡಗಿನಲ್ಲಿ ಧಾನ್ಯಲಕ್ಷ್ಮಿಯನ್ನು ಪೂಜಿಸಿ ಮನೆ ತುಂಬಿಸುವ ಹುತ್ತರಿ ಹಬ್ಬವನ್ನು ದೀಪಾವಳಿಯಂತೆಯೇ ಪಟಾಕಿ ದೀಪಗಳ ಅಲಂಕಾರದಲ್ಲಿ ಆಚರಿಸಲಾಗುತ್ತದೆ. ಇನ್ನು ಚುಮು ಚುಮು ಚಳಿಯಲ್ಲಿ ಕ್ರಿಸ್ಮಸ್ ಆಚರಣೆ ಮಾಡುವುದರೊಂದಿಗೆ ಹೊಸ ವರ್ಷ ಹಳೆಯದಾಗುತ್ತಾ ಮತ್ತೆ ಹೊಸ ವರ್ಷವನ್ನು ಸ್ವಾಗತಿಸುವ ಸಡಗರ ಆರಂಭವಾಗುತ್ತದೆ. ಹೀಗೆ ವರ್ಷದ ಹನ್ನೆರಡು ತಿಂಗಳು ಒಂದೊಂದು ದಿನಕ್ಕೂ ತಿಂಗಳಿಗೂ ಅದರದ್ದೇ ವಿಶೇಷತೆಯನ್ನು ಹೊಂದಿದ್ದು ಆಚರಣೆ ಸಂಪ್ರದಾಯದಲ್ಲಿ ಅದರಷ್ಟೇ ವೈವಿಧ್ಯತೆಯನ್ನು ಪಡೆದಿರುತ್ತದೆ. ಇದಾಗಿತ್ತು ಹೊಸ ವರ್ಷದ ಹೂರಣ. ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯು ಸರ್ವರಿಗೂ ಶುಭದಾಯಕವಾಗಿರಲಿ ಎಂದು ಹಾರೈಸುತ್ತಾ, ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಮನಸ್ಸೇ ನೀನನ್ನುವೆ ಬೇಕು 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 ಬೇಕು.
ಗೆಳತಿಯರೇ, ಇದುವರೆಗೆ ಹೊಸ ವರ್ಷದ ಪ್ರಯುಕ್ತ ಕೊಡಗಿನ ಮಡಿಕೇರಿ ಬೆಟ್ಟಗೇರಿಯ ಕಡ್ಲೇರ ತುಳಸಿ ಮೋಹನ್ ಅವರಿಂದ ಹೊಸ ವರುಷದ ಹೂರಣ ಸೋದಾಹರಣ ಭಾಷಣ ಕೇಳಿದಿರಿ.
ಕಹಿ ನೆನಪು ಬಂದಾಗ ಕಣ್ಣ ಮುಂದೆ ನಿಂತಾಗ, ಕಹಿ ನೆನಪು ಬಂದಾಗ ಕಣ್ಣ ಮುಂದೆ ನಿಂತಾಗ, ಮನಸ್ಸೇ ನೀನನ್ನುವೆ ಸಾಕು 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 ಸಾಕು.
ಇದಾಗಿತ್ತು ಇಂದಿನ ವನಿತಾ ವಿಹಾರ.
ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ.
ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್.
ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಮನಸ್ಸೇ ಮತ್ತೆ ನನ್ನುವೇ.
ಸಂಕಲನ ವಿದ್ಯಾರಾವ್ ಕೆಎಲ್. ಇಂದಿನ ಈ ವನಿತಾ ವಿಹಾರ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.